kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನೋಡ್ರಪ್ಪ, ಈಗ ಅಂತೂ ಇಂತೂ ಇವತ್ತಿಗಂತೂ ಚುನಾವಣೆ ಮುಗ್ದಂಗೆ ಅದು. ಯಾಕಂದ್ರೆ ನಿನ್ನೆನ ಎಲ್ಲ ಒಂದು ಪ್ರಚಾರ ಮುಗೀತು. ಇವತ್ತು ಮತ್ತೇನೈತ್ಲ ಎಲ್ಲರೂ ರೆಡಿ ಆಗಿದ್ರು ಹಾಗೂ ನಾಳೆ ಮುಂಜಾನೆ ಎದ್ದ ಕೂಡಲೇ ಎಲ್ಲರೂ ಓಟ್ ಹಾಕಕ್ಕೆ ಹೋಗುಣ್ರಿ. ಯಾಕಂದ್ರೆ ಮತ ಹಾಕೋದು ನಮ್ಮ ಜನ್ಮಸಿದ್ಧ ಹಕ್ಕು, ಅದನ್ನು ಯಾವತ್ತೂ ಕೂಡ ನಾವು ಕಳ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇವತ್ತಿನ ನನ್ನ ಮಾತನ್ನು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹೇಳಿ ಕೇಳಿ ಇದು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆ ಅಂತಂದ್ರೆ ಏನಪ್ಪ ಅಂತಂದ್ರೆ, ಈ ಚುನಾವಣೆ ಒಳಗೆ ಯಾರು ಆರಿಸಿ ಬರ್ತಾರೋ ಯಾರು ಸೋಲ್ತಾರೋ ಅನ್ನೋದನ್ನು ಹೇಳಕ್ಕೆ ಯಾರಿಗೂ ಬರೋದಿಲ್ಲ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ. ಯಾಕಂದ್ರೆ ಮತದಾರನೇ ಪ್ರಜಾಪ್ರಭುತ್ವದ ಒಂದು ಅಧಿಪತಿ ಅಂಥೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಹಿಂಗಿರುವಾಗ ನಾವೆಲ್ಲರೂ ಕೂಡ ಮತದಾನ ಮಾಡೋಣ. ಹೀಗಾಗಿ ನಾವೆಲ್ಲರೂ ಕೂಡ ನಮ್ಮ ದೇಶದ ರಕ್ಷಣೆಯನ್ನು ಮಾಡೋಣ, ನಮ್ಮೆಲ್ಲರ ಬಾಳನ್ನು ಬೆಳಗುವಂಥ ಅಭ್ಯರ್ಥಿಯನ್ನು ಆರಿಸಿ ತರೋಣ ಅಂತ ಹೇಳಿ ಕೇಸಿಂದ ನಾನು ಹೇಳಕ್ಕೆ ಹೊಂಟೀನಿ. ಈಗ ನಾನು ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾದೊಳಗೆ ಯಾರ್ಯಾರು ನಿಂತಿದ್ರು ಅನ್ನೋದು ಹೇಳೋದೇನು ಭಾಳ ದೊಡ್ಡ ಇಂಪಾರ್ಟೆಂಟ್ ಅಲ್ಲ. ಈಗ ನಾ ಈ ಇಲೆಕ್ಷನ್ದೊಳಗೆ ಯಾರ್ಯಾರು ಹೆಂಗೆ ಹೆಂಗೆ ದುಡ್ಕೊಂಡ್ರು, ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ಕೊಂಡ್ರು, ಹೆಂಗೆ ಹೆಂಗೆ ಅವರ <clears throat> ಕಾರ್ಯವೈಖರಿ ಇತ್ತು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಸ್ವಲ್ಪ ಬಯಸಿದನ್ನು. ಅದನ್ನು ನೀವೆಲ್ಲರೂ ಕೂಡ ಕೇಳಿರಿ, ನಿಮಗೂ ಗೊತ್ತೈತಿ. ಯಾಕಂದ್ರೆ ನೀವು ಕೂಡ ಒಂದೊಂದು ಪಾರ್ಟಿಯಾಗ ಇರ್ತೀರಿ, ಒಂದೊಂದು ಪಾರ್ಟಿ ಪರವಾಗಿ ನೀವು ಕೆಲಸ ಮಾಡ್ತಿರ್ತೀರಿ. ಆದ್ರೆ ನನಗೆ ನೋಡ್ರಪ್ಪ, ಯಾವ ಪಾರ್ಟಿನೂ ಇಲ್ಲ, ಯಾವ ಪಂಗಡನೂ ಇಲ್ಲ, ಎಲ್ಲರಿಗೂ ನಾನು ಅಷ್ಟೆ. ಯಾಕಂದ್ರೆ ಹಿಂಗೆ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ಯಾಕಂದ್ರೆ ನಾನು ಒಬ್ಬ ಸೋಷಿಯಲ್ ಮೀಡ್ಯಾದವ. ಹೀಗಾಗಿ ನಾನು ಯಾವ ಪಾರ್ಟಿ ಒಳಗೂ ಗುರುತಿಸ್ಕೊಳ್ಳೋದಿಲ್ಲ, ಗುರುತಿಸ್ಕೊಳ್ಳಬಾರ್ದು ಅಂತ ಹೇಳಿ ಕೇಸಿಂದ ನಾನು ತೀರ್ಮಾನ ಮಾಡೀನಿ. ಹಿಂಗಿರುವಾಗ ಈಗ ಸದ್ಯ ನಡೆದಿರ್ತಕ್ಕಂಥ ಈ ಚುನಾವಣೆ ಒಳಗೆ ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾದೊಳಗೆ ಇಲೆಕ್ಷನ್ದೊಳಗೆ ಹೆಂಗೆ ಪ್ರಚಾರ ಆಯ್ತು ಅನ್ನೋದನ್ನು ಸ್ವಲ್ಪ ನಾವು ನೋಡೋಣ. ಯಾಕಂದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಇಬ್ಬರನ್ನ ಹೊರತುಪಡಿಸಿ ಉಳ್ದವ್ರು ಎಲ್ಲರೂ, ಇಬ್ರು ಯಾಕೆ ಮಾರ್ರೆ, ಮೂರು ಮಂದಿನ ಹೊರತುಪಡಿಸಿ ಉಳ್ದವ್ರು ಎಲ್ಲರೂ ಕಾಂಗ್ರೆಸ್ದವರು, ಮೂರು ಮಂದಿ BJP ಅವರು. ಇನ್ನು ಬೆಳಗಾವಿ ಲೋಕಸಭಾ ಕ್ಷೇತ್ರದೊಳಗೆ ಇಬ್ಬರು, ಇನ್ನೊಬ್ಬರು ಮೂರು ಮಂದಿ ಇದ್ದು ಇಲ್ಲೂ ಮೂರು ಮಂದಿ BJP ಅವರು, ಉಳ್ದವ್ರು ಎಲ್ಲರೂ ಕಾಂಗ್ರೆಸ್ದವ್ರು. ಹಿಂಗಿರುವಾಗ ಇಲ್ಲಿ ಕಾಂಗ್ರೆಸ್ಸನ್ನ ಸ್ವಲ್ಪ ಮುಂದೈತೆ ಅಂತಲೇ ಹೇಳ್ಬೋದು. ಹೆಂಗಂದ್ರೆ ಕಾಂಗ್ರೆಸ್ದವ್ರು ಯಾಕೆ ಮುಂದಿದಾರೆ ಅಂತಂದ್ರೆ, ಆ ಕಾಂಗ್ರೆಸ್ದವ್ರಿಗೆ ಈ ಸದ್ಯ ಯಾರೂ ಒಬ್ಬ ಪ್ರಬಲ ಅಭ್ಯರ್ಥಿ ಸಿಗಲಿಲ್ಲೇನೋ ಅನ್ನುವಂಥ ಎಲ್ಲ ಒಂದು ಜನ ಮಾತಾಡ್ಕೊಳ್ಳೋದನ್ನೇ ಈಗ ನಾ ಹೇಳಕತ್ತೇನೆ. ಹಿಂಗಿದ್ದಾಗ ಈ ಚುನಾವಣೆ ಒಳಗೆ ಕಾಂಗ್ರೆಸ್ದವರು ಈಗ ಮುಂದಿದಾರೇನೋ ಮತ್ತು ಅವರ ಆರಿಸಿ ಬರ್ತಾರೇನೋ ಅನ್ನುವಂಥ ಒಂದು ವಾತಾವರಣ ಈಗ ಇಲ್ಲಿ ಐತಿ. ಹಿಂಗಿರುವಾಗ ಈ ಸಂದರ್ಭದಲ್ಲಿ ಅವ್ರು ಹೆಂಗೆ ಪ್ರಚಾರ ಮಾಡಿದರು, ಏನೇನು ಮಾಡಿದರು ಅನ್ನುವಂದ್ರೆ ಸ್ವಲ್ಪ ನೋಡೋಣ. ಯಾಕಂದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ತಂದೆ, ಮಗ ಮತ್ತು ಸಹೋದರ, ಇವು ಮೂರು ಜನ ಒಂದೊಂದು ದಿಕ್ಕಿಗೆ ಹೋದರು. ಅಲ್ಲಿ ಒಂದೊಂದು ದಿಕ್ಕಿನೊಳಗೆ ಪ್ರಚಾರ ಮಾಡ್ಕೊತ ಬಂದರು. ಆಮೇಲೆ ಅವರೆಲ್ಲರಿಗೂ ಆಯಾ ಕ್ಷೇತ್ರದ ದಿಗ್ಗಜ ನಾಯಕರು ಎನಿಸ್ಕೊಂಡವರು, ಶಾಸಕರು ಎನಿಸ್ಕೊಂಡವರು ಕೂಡ ತಮ್ಮ ಇಲೆಕ್ಷನ್ದೊಳಗೆ ಎಷ್ಟು ಪ್ರಚಾರ ಮಾಡಿದ್ರು ಏನಿಲ್ಲೋ ಗೊತ್ತಿಲ್ಲ. ಆದ್ರೆ ಈ ಒಂದು ಚುನಾವಣೆ ಒಳಗೆ, ಈ ಒಂದು ಇಲೆಕ್ಷನ್ದಾಗ ಇದು ನಂದ ಚುನಾವಣೆಯಪ್ಪ, ನಾನು ನಿಂತನಪ್ಪ ಅನ್ನುವಂಥ ಹುರುಪ್ಲಿನ ಚುನಾವಣೆ ಒಳಗೆ ಅವರೆಲ್ಲರೂ ಕೆಲಸ ಮಾಡಿದರು. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದೊಳಗೆ ಅವ್ರಿಗೆ ಪೈಪೋಟಿನ ಇಲ್ಲೇನು ಅನ್ನುವಂಥ ವಾತಾವರಣ ಕೂಡ ಇತ್ತು. ಇದು ಎಲ್ಲರೂ ಕೂಡ ಹೇಳ್ತಾರೆ. ಹಿಂಗಿದ್ದಾಗ ಅಲ್ಲಿ ಲಕ್ಷ್ಮಣ ಸವದಿ ಆಯ್ತು, ಆಮೇಲೆ ರಾಜು ಕಾಗೆ ಆಯ್ತು, ತಮ್ಮಣ್ಣವರಾತು, ಸತೀಶ್ ಜಾರಕಿಹೊಳಿ ಅವರಾತು, ಆಮೇಲೆ ಇವರು ನಮ್ಮ ಮೀಸಿ ಮಾವ ಪ್ರಕಾಶ್ ಹುಕ್ಕೇರಿ ಅವರಾತು ಮತ್ತು ಅವರ ಸುಪುತ್ರರಾತು, ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಈ ಚುನಾವಣೆಯಲ್ಲಿ ಅವರು ನಿಂತಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಹೆಂಗಾರು ಮಾಡಿ ಆರಿಸಿ ತರಬೇಕು, ನಮ್ಮ ಮನೆ ಮಗಳು, ನಮಗೆಲ್ಲರಿಗೂ ಆ ಮಗಳ ಮೇಲೆ ಅಕ್ಕರತೆ ಐತಿ ಅಂತೇಳಿ ಕಿಶಿಂದ ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದು ಮಾತ್ರ ಎಳ್ಳಷ್ಟು ಸುಳ್ಳಿಲ್ಲ. ಆಮೇಲೆ ಇನ್ನು ಬೆಳಗಾವಿ ಕ್ಷೇತ್ರಕ್ಕೆ ಬಂದ್ರೆ ಅಲ್ಲಿ ತಾಯಿ, ಮಗ ಮತ್ತು ಮಾವ ಮೂರು ಮಂದಿ ಹಿಂಗೆ ಪ್ರಚಾರ ಮಾಡಿದ್ರಲ್ಲ, ಖಾಲಿ ಚಕ್ರ ಕಟ್ಕೊಂಡು ತಿರುಗ್ತಾರಲ್ಲ ಹಂಗೆ ತಿರುಗಿದ್ರಂತ ಹೇಳ್ತಾರೆ. ಹಿಂಗಿದ್ದಾಗ ಅವ್ರು ಪ್ರಚಾರ ಮಾಡೋದನ್ನು ನೋಡ್ಬೇಕಾಗಿತ್ತು. ಯಾಕಂದ್ರೆ ಅಕ್ಕ ಒಂದು ದಿಕ್ಕಿಗೆ, ತಮ್ಮ ಒಂದು ದಿಕ್ಕಿಗೆ, ಮಗ ಒಂದು ದಿಕ್ಕಿಗೆ, ಅವರೆಲ್ಲರೂ ಹೋಗಿದ್ರು. ಹೋಗುವಾಗ ಬೆಳಿಗ್ಗೆ 4 ಗಂಟೆಗೆ ಕೇಳ್ತಿದ್ರತ್ತಪ್ಪ. 4 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಮುಂಜಾನೆ 5 ಗಂಟೆಗೆ ಮನೆ ಬಿಟ್ರಂದ್ರೆ ರಾತ್ರಿ ಬರೋದು 12 1. ಹಿಂಗಾಗಿ ಅವ್ರ ಪಾಪ ಉಪವಾಸ ವನವಾಸ ಎರಡೂ ಚಿಕ್ಕೋಡಿಯವರು ಆಯ್ತು ಮತ್ತು ಇಲ್ಲಿ ಬೆಳಗಾವಿದವರು ಆಯ್ತು. ಎಲೆಕ್ಷನ್ ನಿಂತವರು ಉಪವಾಸ ವನವಾಸದಿಂದ ಅಡ್ಡಾಡಿ ಅಡ್ಡಾಡಿ ಒಂದು ಚುನಾವಣೆ ಒಳಗೆ ನಾ ಎಲೆಕ್ಷನ್ ಒಳಗೆ ಗೆಲ್ಲಬೇಕಂತ ಹೇಳಿ ಕಿಶಿಂದ ಹಠ ತೊಟ್ಟವ್ರಂಗೆ ಇವರು ಪ್ರಚಾರ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಕಾರ್ಯಕರ್ತರಿಗೇನು ಇಲ್ಲಿ ಕೊರತೆಯೇ ಇಲ್ಲ. ಬೆಳಗಾವ್ದಾಗಾತು ಮತ್ತು ಬೆಳಗಾವಿ ಜಿಲ್ಲಾದಾಗಾತು ಕೊರತೆಯೇ ಇಲ್ಲ. ಚಿಕ್ಕೋಡಿಯಾಗಾತು, ಚಿಕ್ಕೋಡಿ ಕ್ಷೇತ್ರದಾಗಾತು. ಇವ್ರು ಕರೆದಿದ್ರು ಕೂಡ ಮತದಾರರ ನಮ್ಮ ಮನೆ ಮಗಳು ನಿಂತಾಳೇನೋ, ನಮ್ಮ ಮನೆ ಮಗ ನಿಂತಾನೇನೋ ಅನ್ನುವಂಥ ಒಂದು ಭಾವನೆ ಒಳಗೆ ಎಲ್ಲರೂ ಹೋಗಿ ಚುನಾವಣೆ ಮಾಡಿದರು. ಮತ್ತು ಇಲೆಕ್ಷನ್ದೊಳಗೆ ಎಲ್ಲರೂ ಇವರು ಇಬ್ಬರು ಸಲುವಾಗಿ ದುಡಿದ್ರು. ಹಿಂಗಿದ್ದಾಗ ಮ್ಯಾಲ ಸೂರ್ಯನ ಬಿಸಿಲ, ಕೆಳಗೆ ಭೂಮಿ ತಾಯಿ ಜಳ, ಮುಂದೆ ಹೊಟ್ಯಾಗ ಕೋಲ್ಡ್ ಡ್ರಿಂಕ್ಸ್ ಜಳ. ಹಿಂಗಿರುವಾಗ ಈ ಜಳನ ಹೆಂಗೆ ತಡ್ಕೊಂಡ್ರು ದೇವರಿಗೆ ಗೊತ್ತಾ. ಕಾರ್ಯಕರ್ತರು ಮಾತ್ರ ಈ ಒಂದು ಚುನಾವಣೆಯೊಳಗೆ ಎಲ್ಲರಿಗಿಂತಲೂ ಹೆಚ್ಚು ಶ್ರಮ ಪಟ್ಟರು ಅನ್ನುವಂಥ ಮಾತುಗಳನ್ನು ಜನ ಹೇಳ್ತಾರೆ. ಆಮೇಲೆ ಈ ಇಲೆಕ್ಷನ್ದಾಗ ಇವರಿಬ್ಬರು ಆರಿಸಿ ಬಂದದ್ದನ್ನ ಅಂತಂದ್ರೆ ಬರತಾರೆ ಬಿಡ್ರಿ, ಅದ್ರಾಗ ಏನು ಗ್ಯಾರಂಟಿನ ಅಂತ ಹೇಳ್ತಾರೆ ಈಗ ಜನ. ಬರತ್ತಾರು. ಬಂದ ಬಳಕ ಕಾರ್ಯಕರ್ತರನ್ನ ಮರಿಬೇಡ್ರಿ, ನಿಮ್ಮ ಸಲುವಾಗಿ ದುಡ್ದವ್ರನ್ನ ಮರಿಬೇಡ್ರಿ, ಆಮೇಲೆ ನಿಮ್ಮ ಮತದಾರರನ್ನ ಮರಿಬೇಡ್ರಿ, ಮಹಿಳೆಯರನ್ನ ಮರಿಬೇಡ್ರಿ, ಯುವ ಜನಾಂಗರನ್ನ ಮರಿಬೇಡ್ರಿ, ರೈತರನ್ನ ಮರಿಬೇಡ್ರಿ ಅನ್ನೋದನ್ನು ಕಳಕಳಿಯಿಂದ ನಾನು ಈ kannadiga channel YT ಮುಖಾಂತರ ನಿಮ್ಗೆ ವಿನಂತಿ ಮಾಡ್ಕೋತೇನೆ. ಯಾಕೆ ವಿನಂತಿ ಮಾಡ್ಕೋತೇನಪ್ಪ ಅಂದ್ರೆ, ಮೊದಲ ಬರಗಾಲ ಬಿದ್ದೈತಿ.
ಆಮೇಲೆ ನೀವೇನೋ ಗ್ಯಾರಂಟಿಗಳ್ನ ಕೊಡಾಕತ್ತೀರಿ, ಒಳ್ಳೆ ಕೆಲಸನ ಮಾಡತ್ತೀರಿ. ಹಿಂಗಿದ್ದಾಗ ಈ ಕೆಲಸಗಳ ಜೊತೆಗಿನ ಅವ್ರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿರಿ. ಆಮೇಲೆ ರೈತರಿಗೆ ನೀರಾವರಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ರಿ. ಮುಂದೆ ಗ್ರಾಮಗಳಲ್ಲಿರ್ತಕ್ಕಂಥ ಕುಡಿ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ಸರಿಯಾದ ಸಾರಿಗೆ ವ್ಯವಸ್ಥೆ ಮಾಡಿಕೊಡ್ರಿ. ರೈತರ ಸಾಲ ಸೂಟ್ ಮಾಡಿರಿ. ಆಮೇಲೆ ಹೆಣ್ಮಕ್ಳಿಗೂ ಮಾಡಿದ್ರಿ, ಇನ್ನು ಗಂಡು ಮಕ್ಳಿಗೆ ಎಷ್ಟ್ ಕಣ್ ತೆರೆದು ನೋಡಿರಿ ಅಂತ ಹೇಳಿ ಕೇಸಿಂದ ನಾ ಹೇಳಕ್ಕೆ ಬಯಸ್ತೀನಪ್ಪ ಈ ಸದ್ದ. ಹಿಂಗಿದ್ದಾಗ ನೀವೆಲ್ಲರೂ ನೋಡ್ತೀರಿ, ನೀವೆಲ್ಲರೂ ನಿಮ್ಮ ದೃಷ್ಟಿಯೊಳಗೆ ಒಂದೇ ಇರ್ತಾರೆ. ಆದ್ರೆ ನಾವು ಹೇಳೋದು ನಮ್ಮ ಧರ್ಮ, ಕೇಳೋದು ನಿಮ್ಮ ಕರ್ಮ ಅಂಥೇಳಿ ನಾನು ಈ ಸಂದರ್ಭದೊಳಗೆ ಹೇಳಕ್ಕೆ ಬಯಸ್ತೀನಿ. ಈ ಎಲೆಕ್ಷನ್ದೊಳಗೆ ಕೆಲವೊಬ್ಬರು ಕಾರ್ಯಕರ್ತರಿಗೂ ಸ್ವಲ್ಪ ಅಸಮಾಧಾನ ಉಂಟಾಗೈತಿ. ಹೀಗಾಗಿ ಅವ್ರನ್ನೂ ಕೂಡ ನೀವು ಸಮಾಧಾನ ಪಡಿಸ್ರಿ. ಮುಂಬರೋ ದಿನಗಳೊಳಗೆ ಅವ್ರನ್ನೂ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ರಿ. ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು, ಮೊದಲಿನಿಂದ ದುಡ್ಕೊಂತ ಬಂದವರು. ಯಾರ್ದೋ ಮಾತು ಕೇಳಿ ಏನೋ ಸ್ವಲ್ಪ ಅಡೆತಡೆಗಳು ಆಗಿರ್ತಾವೆ. ಇಂಥ ಪರಿಸ್ಥಿತಿಯೊಳಗೆ ನೀವು ಅವ್ರನ್ನ ದೂರ ಇಡಬ್ಯಾಡ್ರಿ. ಅವರೆಲ್ಲರೂ ಕೂಡ ನಿಮ್ಮ ಪಕ್ಷದವರ, ನಿಮ್ಮ ಒಡನಾಡಿಗಳ, ನಿಮ್ಮ ಹಿತೈಷಿಗಳ ಅಂತ ಹೇಳಿ ಕೇಸಿಂದ ಕಾರ್ಯಕರ್ತರ ಒಂದು ಭಾವನೆಗಳನ್ನು ಕೂಡ ನಾಳೆ ಆರಿಸಿ ಬಂದಂಥವ್ರಿಗೆ ಮತ್ತು ಈ ಚುನಾವಣೆಯಲ್ಲಿ ನಿಂತಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿಯವರ ತಂದೆಯವರಿಗೆ ಮತ್ತು ಮೃಣಾಲ್ ಹೆಬ್ಬಾಳ್ಕರ್ ಅವರ ತಾಯಿಯವರಿಗೆ ಮತ್ತು ಅವ್ರ ಮಾವಗ ಎಲ್ಲರಿಗೂ ಕೂಡ ನಾನು ಹೇಳಕ್ಕೆ ಬಯಸ್ತೀನಿ. ಹಿಂಗಿದ್ದಾಗ ನಿಮ್ಮ ಕಡೆ ಯಾರೇ ಬರಲಿ, ಇವತ್ತು ಸಾವ್ಕಾರ ಬರಲಿ, ದೊಡ್ಡವರ ಬರಲಿ, ಲೀಡ್ರ ಬರಲಿ, ಕಾರ್ಯಕರ್ತರ ಬರಲಿ, ಬಡ ಜನರ ಬರಲಿ, ರೈತರ ಬರಲಿ, ಯಾರೇ ಬಂದರೂ ಅವ್ರನ್ನ ಕುಂಡ್ರಿಸ್ಕೊಂಡು ಒಂದು ಕಪ್ ಚಹಾ ಕೊಟ್ಟು ಅವ್ರ ಸುಖ ದುಃಖ ಕೇಳಿ ಅವ್ರಿಗೆ ಆಗಬೇಕಾಗುವಂಥ ಕೆಲಸಗಳನ್ನು ಮಾಡಿ ಕೊಟ್ರೆ ಅಂದ್ರೆ ನೀವು ಜನರ ಮನಸ್ಸಿನಾಗ ಉಳಿತೀರಿ, ಮುಂದೆ ನಿಮ್ಗೆ ಆರಿಸಿ ಬರೋಕೆ ಅನುಕೂಲ ಆಕೈತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಿಂಗಿದ್ದಾಗ ಈ ಎಲೆಕ್ಷನ್ದೊಳಗೆ ಒನ್ ವೇ ಆಗಿತ್ತು ಅಂತೇಳಿ ಎಲ್ಲರೂ ಮಾತಾಡ್ಕೋತಾರಪ್ಪ, ನನಗೇನು ಗೊತ್ತಿಲ್ಲ, ಎಲ್ಲರೂ ಮಾತಾಡ್ಕೋತಾರೆ. ಇಲ್ಲಿ ಬೆಳಗಾವಿ ಜಿಲ್ಲೆದಾಗ ಮಾತ್ರ ಎರಡು ಕ್ಷೇತ್ರನ ಕಾಂಗ್ರೆಸ್ದವರು ಗೆಲ್ತಾರೆ ಅಂತ ಹೇಳಿ ಹೇಳೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಾಕತ್ತೀನಿ. ನೀವೆಲ್ಲರೂ ತ್ರಾಸು ತೊಗೊಂಡ್ರಿ, ತ್ರಾಸು ತೊಗೊಳಕನ ಊಟ ಅನ್ನಲ್ದ, ನೀರಡಿಕೆ ಅನ್ನಲ್ದನ, ಬಿಸಿಲು ಅನ್ನಲ್ದನ ಎಂತೆಂಥೋ ಕಷ್ಟ ಅನುಭವಿಸ್ಕೇಸಿಂದ ನೀವೆಲ್ಲರೂ ದುಡ್ದಿರಿ. ಈ ದುಡಿದ್ರ ಪ್ರತಿಫಲ ನಿಮ್ಗೆ ಸಿಗ್ತೈತೆ ಅಂತೇಳಿ ಕೇಸಿಂದ ಜನ ಮಾತಾಡ್ಕೊಡೋದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತೀನಿ. ನಾಳೆ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ kannadiga channel YT ಮುಖಾಂತರ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.